ವರ್ಲ್ಡ್ ಕಪ್ ಟ್ರೋಫಿಯೊಂದಿಗೆ ಭಾರತಕ್ಕೆ ಮರಳಿದ ತಕ್ಷಣ ಟೀಂ ಇಂಡಿಯಾಗೆ ಸಿಕ್ಕಿತು ಒಟ್ಟಿಗೆ 3 ಗುಡ್ ನ್ಯೂಸ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ವರ್ಲ್ಡ್ ಕಪ್ನ ತಗೊಂಡು ಭಾರತದ ಪ್ಲೇಯರ್ಸ್ ಅಂದರೆ ವರ್ಲ್ಡ್ ಕಪ್ ಗೆದ್ದಿರುವಂತಹ ಪ್ಲೇಯರ್ಸ್ಗಳು ಭಾರತಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ವಾಂಖೆಡೆ ಸ್ಟೇಡಿಯಂನಲ್ಲಿ ಅದ್ದೂರಿಯಾಗಿ ಇವರಿಗೆ ಸ್ವಾಗತ ಸಿಗುತ್ತೆ ಅಂತ ಹೇಳ್ಬೋದು. ಈಗಾಗಲೇ 2 ಕಿಲೋಮೀಟರ್ಗಳ ರ್ಯಾಲಿನೂ ಕೂಡ ನಡೆಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಭಾರತದ ಪ್ಲೇಯರ್ಸು. ಇವರಿಗೆ ಒಂದು ಸಿಹಿ ಸುದ್ದಿನೂ ಕಾದಿತ್ತು ಅಂತಲೇ ಹೇಳ್ಬೋದು ಇವತ್ತಿನ ಈ ಇಲ್ಲೇ ಅಂತ ಹೇಳ್ಬೋದು. ಹಾಗಿದ್ರೆ ಏನಪ್ಪ ಸಿಹಿ ಸುದ್ದಿ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಇವರು ತುಂಬ ಕಷ್ಟಪಟ್ಟು T20 world ಕಪ್ನ 17 ವರ್ಷಗಳ ಬಳಿಕ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಮೊದಲೇ ಗುಡ್ ನ್ಯೂಸ್ ಏನಪ್ಪಾ ಅಂದರೆ ಇವರಿಗೆ ಟೀಮ್ಮೇಟ್ಸಿಗೆ, ಕೋಚಿಂಗ್ ಸ್ಟಾಫಿಗೆ 125 ಕೋಟಿಗಳನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ BCCI ಕಡೆಯಿಂದ ಅಂತಲೇ ಹೇಳ್ಬೋದು. ಅದೇ ರೀತಿ ಎರಡನೇ ಗುಡ್ ನ್ಯೂಸ್ ಏನಪ್ಪಾ ಅಂದರೆ ಪ್ರಧಾನಿ ಮೋದಿಯವರ ಜೊತೆಗೆ ಟೈಮ್ ಕಳೆಯೋ ಅವಕಾಶನ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಈಗಾಗಲೇ ಕಳೆದಿದ್ರು ಕೂಡ ಅಂತಲೇ ಹೇಳ್ಬೋದು. ಅದೇ ರೀತಿ ಮೂರನೇ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ವಾಂಖೆಡೆ ಸ್ಟೇಡಿಯಂ ಅಲ್ಲಿ ಅದ್ದೂರಿ ಸ್ವಾಗತ ಇವರಿಗೆ ಕಾದಿದೆ ಅಂತ ಹೇಳ್ಬೋದು. ಇದೇ ರೀತಿ ವಾಂಖೆಡೆ ಸ್ಟೇಡಿಯಂ ಅಲ್ಲೂ ಕೂಡ ಇವತ್ತು ಫ್ರೀ ಟಿಕೆಟ್ ಅವಕಾಶನೂ ಕೂಡ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಅಭಿಮಾನಿಗೂ ಇವತ್ತು ಫ್ರೀ ಟಿಕೆಟ್ ಪ್ಲೇಯರ್ಸ್ಗಳನ್ನು ನೋಡೋಕೆ ಒಂದು ಅವಕಾಶ ಅಂತಾನೆ ಹೇಳ್ಬೋದು. ಎಷ್ಟೋ ವರ್ಷಗಳ ಬಳಿಕ ವರ್ಲ್ಡ್ ಕಪ್ ನಮ್ಮ ಭಾರತ ನೆಲಕ್ಕೆ ಬಂದಿದೆ. ಇದು ಒಂದು ದೊಡ್ಡ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದಿಷ್ಟು ಈ ಭಾರತದ ಕಡೆಯಿಂದ ಅಂದ್ರೆ ವರ್ಲ್ಡ್ ಕಪ್ ಗೆದ್ದ ಮೇಲೆ ಬಂದಿರೋ ಗುಡ್ ನ್ಯೂಸ್. ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.